ವಿಚಾರ ಇದೆ, ಕುಮಾರಸ್ವಾಮಿ ಅವರ ವಿಚಾರ ಇದೆ. ಯಡಿಯೂರಪ್ಪನವರ ವಿರುದ್ಧವಾಗಿ ಬಂಡೇಳಲಿಕ್ಕೆ ನನ್ನನ್ನು ಸೇರಿದಂತೆ ಎಲ್ಲೆಲ್ಲಿ ನಮ್ಮನ್ನ ಸಭೆ ಮಾಡಿದ್ರಿ, ಏನೇನ್ ಮಾತಾಡಿದ್ರಿ, ಯಾವ ರೀತಿ ಪ್ರಚೋದನೆ ಮಾಡಿದ್ರಿ, ಯಡಿಯೂರಪ್ಪನವರ ಸರ್ಕಾರ ಕಿತ್ತಾಕ್ಬೇಕಾದಾಗ ನಮ್ಮನ್ನ ಎಲ್ಲೆಲ್ಲಿ ಕರ್ಕೊಂಡು ಹೋದ್ರಿ, ನಿಮ್ಮ ಪಕ್ಷದ ಮುಖಂಡರುಗಳು ನಮ್ಮನ್ನ ಗೋವಾ ಇರ್ಬೋದು, ಕೇರಳ ಇರ್ಬೋದು, ಬಾಂಬೆ ಇರ್ಬೋದು, ಚೆನ್ನೈ ಇರ್ಬೋದು, ಕೊನೆಗೆ ಈಗಲ್ಟನ್ ರೆಸಾರ್ಟ್ ಬಂದು ಬಸ್ ಓಡಿಸಿದಂತ ಜಮೀರ್ ಅಹಮದ್ ಇವತ್ತು ನಮ್ಮ ಪಕ್ಷದ ಸಚಿವರಾಗಿದ್ದಾರೆ. ನಮ್ಮನ್ನ ಕರ್ಕೊಂಡ್ಬಂದಂತ ಪುಟ್ಟಣ್ಣ ಅವತ್ತು ಚೆನ್ನೈಯಿಂದ ನಮ್ಮ 9 ಸಚಿವರ ರಾಜೀನಾಮೆಯನ್ನ ನನ್ನ ಕೈನಲ್ಲಿ ತಂದು ಘನದೇವತ ರಾಜ್ಯಪಾಲರಿಗೆ ಸಲ್ಲಿಸೋದಕ್ಕೆ ಪ್ರಚೋದನೆ ಕೊಟ್ಟವರು ಯಾರು ಅನ್ನೋದನ್ನ ನಾನು ಬಾಯಿ ಬಿಟ್ರೆ ನಿಮ್ಮ ಬಣ್ಣ ಎಷ್ಟು ಬಯಲಾಗುತ್ತೆ ಅನ್ನೋದು ಎಚ್ಚರಿಕೆ ಇರಲಿ. ನನ್ನೊಬ್ಬನಿಗೆ ಅಲ್ಲ ನೀವು ಮನೆ ಹಾಳು ಮಾಡಿದ್ದು ಅವತ್ತು. 9 ಜನ ಸಚಿವರನ್ನ ರಾಜೀನಾಮೆ ಕೊಡ್ಲಿಕ್ಕೆ ಕಾರಣೀಭೂತರಾದಂಥವ್ರು ಯಾರು ಅನ್ನೋದನ್ನ ನಾನು ನೆನಪಿಸ್ಲಿಕ್ಕೆ ಬಯಸ್ತೀನಿ. ನಾವು ಇವತ್ತು ಒಂದು ಬಾರಿ ಸಚಿವನಾಗ್ಬೇಕು ಅಂದ್ರೆ ತಪಸ್ ಮಾಡಿ ಬರ್ತೀವಿ, ಜನಾಶೀರ್ವಾದದ ಜೊತೆನಲ್ಲಿ ತಪಸ್ ಮಾಡಿ ಬರ್ತೀವಿ. ಅಂತ ಒಂದು ಸಚಿವ ಸ್ಥಾನವನ್ನ ವೈಯಕ್ತಿಕವಾಗಿ ನಾವು ಪಡ್ಕೊಂಡಿದ್ದಂಥವ್ರಿಗೆ ಮೈತ್ರಿ ಸರ್ಕಾರ ಕಾಂಗ್ರೆಸ್ JDS ಮಾಡ್ಬಿಡ್ತೀವಿ ಅಂತ ಆಮಿಷ ತೋರಿಸಿದವ್ರು ಯಾರು? ಅದರ ಜೊತೆನಲ್ಲಿ ನರೇಂದ್ರ ಸ್ವಾಮಿ ಒಬ್ಬನಿಗಲ್ಲ, 21 ಜನರನ್ನ ಒಗ್ಗೂಡಿಸಿ ಕೊನೆಗೆ 17 ಜನ ಶಾಸಕ ಸ್ಥಾನದಿಂದ ಅನೂರ್ಜಿತ ಆಗೋದಕ್ಕೆ ಕಾರಣೀಭೂತರಾದವರು ಯಾರು ಅನ್ನೋದನ್ನ ನೀವೇ ಹೇಳಿ. ಸಹಜವಾಗಿ ಬಿಜೆಪಿಯವರು ಅವ್ರ ಪಕ್ಷವನ್ನ ಸರ್ಕಾರವನ್ನು ಉಳಿಸ್ಕೊಳ್ಳೋದಕ್ಕೆ ನಮ್ಮನ್ನ ಅಂದು ಆ ಕ್ರಿಯೆಯಲ್ಲಿ ಅವ್ರು ಮಾಡುವಂತ ಕೆಲಸನ ಮಾಡಿದ್ರು. ಅದು ಸಾಂವಿಧಾನಿಕವಾಗಿತ್ತೋ ಇಲ್ವೋ ಅನ್ನೋದನ್ನ ನಾವು ಕೋರ್ಟಲ್ಲಿ ಪ್ರಶ್ನೆ ಮಾಡಿ ಹೋರಾಟ ಮಾಡಿದ್ವಿ. ನೀವು ಮಳವಳ್ಳಿಲಿ ಮಾತಾಡಿದ್ರಲ್ಲ, ಶಾಸಕ ಸ್ಥಾನ ಕಳ್ಕೊಂಡು ಅಳ್ತಾ ಕೂತಿದ್ದವ್ರನ್ನ ಉಳಿಸಿದ್ದು ದೇವೇಗೌಡರು ಅನ್ನೋದನ್ನ ಮರಿಬೇಡ ಅಂದ್ರಲ್ಲ, ಅದ್ರ ಹಿಂದಿನ ಕೈ ಸತ್ಯನ ನಾನ್ ಬಾಯ್ ಬಿಟ್ರೆ ಮಹಾನ್ ನಾಯಕನಿಗೆ ಚ್ಯುತಿ ಬರ್ತದೆ ಅಂತ ನಾನು ಮುಚ್ಚಿಟ್ಟು ಅದನ್ನ ಮಾತಾಡ್ತಾ ಇದ್ದೀನಿ. ಎಚ್ಚರಿಕೆ ಇರಲಿ ನಿಮ್ಗೆ. ನಮ್ಮಿಷ್ಟೂ ಜನರ ಬೀದಿ ರಂಪಾಟಕ್ಕೆ ಕಾರಣರಾದವರೇ ನೀವು ಕುಮಾರಸ್ವಾಮಿ ಅವರು. ಯಾಕೆ ಈ ತರ ನಾಟಕ ಆಡ್ತೀರಾ ಇವತ್ತು? ಇವತ್ತು ನಿಮ್ಗೆ ಎಲ್ಲ ವಿರೋಧಿಗಳು ಸ್ನೇಹಿತರು. ಯಾರ್ಯಾರು ತೊಂದರೆ ಕೊಟ್ರಿ ಅವರೆಲ್ಲರ ಮನೆ ಬಾಗಿಲ್ಗೆ ಹೋದ್ರಿ. ಸಾಯೋದಕ್ಕೂ ಮೊದಲೇ ಯಾರ್ಯಾರಿಗೆ ನೋವುಗಳು ಕೊಟ್ಟಿದ್ರಿ, ಇವತ್ತು ಅವರ ಸಮಾಧಿಗಳಿಗೆ ನಮನವನ್ನು ಅರ್ಪಿಸಿ ನಾವು ಬದುಕ್ತೀವಿ. ಅದು ನಿಮ್ಮ ತೀರ್ಮಾನ, ನಾವೇನು ಅದನ್ನ ವಿರೋಧ ಮಾಡೋದಿಲ್ಲ. ಆದ್ರೆ ಸ್ಪಷ್ಟವಾದ ಮಾತಲ್ಲಿ ಹೇಳ್ತೀನಿ, ನೀವು ಚುನಾವಣೆಯನ್ನ ನಿಮ್ಮಂತೆ ಮಾಡಿ, ನಮ್ಮದೇನು ಇಲ್ಲ. ನಿಮ್ಮ ವಿಚಾರಗಳು ಏನಿದಾವೋ ಅದನ್ನ ಜನರ ಮುಂದೆ ಇಟ್ಟು
ಆಯ್ತು, ಬಂದೆ, ಒಂದು ಅರ್ಧ ಗಂಟೆ ಬಂದೆ.
ಮಂಡ್ಯದ ವಿಚಾರ ಮಾತಾಡ್ತೀರಾ, ರೈತರ ವಿಚಾರ ಮಾತಾಡ್ತೀರಾ, ನೀರಾವರಿ ವಿಚಾರ ಮಾತಾಡ್ತೀರಾ, ಯುವಕರ ವಿಚಾರ ಮಾತಾಡ್ತೀರಾ, ಅದು ನಿಮ್ಮ ವಿವೇಚನೆಗೆ ಬಿಡ್ತೀವಿ. ನಾವು ಕೂಡ ಕಳೆದ ಒಂದು 6-7 ವರ್ಷದಿಂದ ನಮ್ಮದೇ ಆದಂತ ಹೋರಾಟಗಳನ್ನ ಒಗ್ಗೂಡಿ ಮಂಡ್ಯ ಜಿಲ್ಲೆಯಲ್ಲಿ 18ರ ಚುನಾವಣೆಯಲ್ಲಿ ನಮ್ಮೆಲ್ಲರ ಸೋಲಿನ ನಂತರನೂ ಕೂಡ ಬೆಂಬಿಡದ ಭೂತದಂತೆ ಜನಗಳ ಹತ್ರ ನಾವು ಕಾಡಿ ಬೇಡಿ ಕರೋನಾ ಸಂದರ್ಭದಲ್ಲೂ ನಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಿಕೊಂಡು ಹಲವಾರು ಹೋರಾಟಗಳಲ್ಲಿ, ಅದು ಮೇಕೆದಾಟು ಇರ್ಬೋದು, ಪ್ರಜಾಧ್ವನಿ ಇರ್ಬೋದು, ನಮ್ಮ ರಾಹುಲ್ ಗಾಂಧಿಯವರು ಮಾಡಿದಂಥ ಭಾರತ್ ಜೋಡೋ ಯಾತ್ರೆ.